ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಇಕ್ಷುವಿನೊಳಗಣ ಮಧುರ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ತಿಲದೊಳಗಣ ತೈಲ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕ್ಷೀರದೊಳಗಣ ಘೃತ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕಷ್ಟದೊಳಗಣ ಅಗ್ನಿ. ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗವ ತನ್ನೊಳರಿದೆನೆಂಬ ಮಹಂತಂಗೆ ಸತ್ಕ್ರಿಯಾಚರಣೆಯೇ ಸಾಧನ ಕಾಣಿರು. ಯಾವ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಕ್ರಿಯಾಮಥನವಿಲ್ಲದೆ ಯಾವುದೂ ಕೂಡ ಸಾಧ್ಯವಾಗೋದಿಲ್ಲ. ನಾವು ಕೂಡ ಹೊರಗಿನ ಆಚರಣೆ, ನೀತಿ, ನಿಯಮ ಇವನ್ನೆಲ್ಲ ಮಾಡಲಾರ್ದೆ ಅಂತರಂಗಕ್ಕೆ ಇಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆತ್ಮಜ್ಞಾನ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಇಕ್ಷುವಿನೊಳಗಣ ಮಧುರ. ಇಕ್ಷು ಅಂದ್ರೆ ಕಬ್ಬ. ಕ್ರಿಯಾಮಥನ ಅಂದ್ರೆ ಏನು? ಮಥನ ಅಂದ್ರೆ ಅದನ್ನು ಅರಿಯುವುದು ಅಥವಾ ಅದನ್ನು ಕಡಿಯುವುದು ಅಥವಾ ಅದನ್ನು ಹಿಂಡುವುದು. ಆ ಒಂದು ಆ ಕ್ರಿಯೆ ಮಾಡಿದಾಗ ಮಾತ್ರ, ಕ್ರಿಯಾಮಥನ ಅದಕ್ಕೆ ಮಾಡಿದಾಗ ಮಾತ್ರ ಅದರೊಳಗಿನ ರುಚಿ ಕಂಡು ಬರ್ತದೆ. ಸುಮ್ಮನೆ ಕಬ್ಬಿಗೆ ನೆಕ್ಕಿದ್ರೆ ರುಚಿ ಕಂಡು ಬರ್ತದೇನ್ರಿ? ಬರೋದಿಲ್ಲ. ಅದು ಗಾಣದೊಳಗೆ ಹಾಕಿ ಅದು ಅರಿಬೇಕಾಗ್ತದೆ, ಅಥವಾ ಸುಲಿದು ಹಲ್ಲಿಲೆ ಅದನ್ನು ಜಗಿದು ಆ ರಸವನ್ನು ಹೀರಬೇಕಾಗ್ತದೆ. ಆ ಕ್ರಿಯೆ ಮಾಡಿದಾಗ ಮಾತ್ರ, ಆ ಕ್ರಿಯಾ ಮಥನ ಮಾಡಿದಾಗ ಮಾತ್ರ ಅದರೊಳಗಣ ಮಧುರ ಅಂದ್ರೆ ರುಚಿ ನಮಗೆ ಕಂಡು ಬರ್ತದೆ. ಹಾಗೇನೇ ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ತಿಲದೊಳಗಣ ತೈಲ. ತಿಲ ಅಂದರೆ ಎಳ್ಳ. ಈ ತಿಲದೊಳಗಣ ತೈಲ ಅದರೊಳಗೆ ಅದರೊಳಗೆ ಎಣ್ಣೆ ಅದ. ಸುಮ್ಮನೆ ಎಳ್ಳಿಗೆ ನೋಡಿದ್ರೆ ಅದು ಎಣ್ಣೆ ಬಂದಂಗಲ್ಲ. ಎಳ್ಳಿನೊಳಗಿನ ಎಣ್ಣೆ ತೆಗಿಬೇಕಾದ್ರೂ ಕೂಡ ಗಾಣದೊಳಗೆ ಹಾಕಿ ಅದನ್ನು ಅರಿಬೇಕು. ಆ ಕ್ರಿಯಾಮಥನ ಮಾಡಬೇಕು ಅದಕ್ಕೂ ಕೂಡ. ಆವಾಗ ಅದರೊಳಗಿನ ಎಣ್ಣೆ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಅದೇ ಪ್ರಕಾರವಾಗಿ ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕ್ಷೀರದೊಳಗಣ ಘೃತ. ಈಗ ಹಾಲಿನೊಳಗೆ ತುಪ್ಪದ, ಆ ತುಪ್ಪವನ್ನು ನಾವು ಕಡೆಗೆ ತೆಗಿಬೇಕಾದ್ರೆ ಅದಕ್ಕೆ ಕೆಲವೊಂದು ಪ್ರಕ್ರಿಯೆಗಳವ, ಅದಕ್ಕೂ ಕೊ ಪ್ರೊಸೀಜರ್ಗಳವ. ಆ ಥರ ಆ ಹಾಲಿಗೆ ಹೆಪ್ಪು ಹಾಕಬೇಕು, ಮೊಸರು ಮಾಡಬೇಕು, ಅದನ್ನು ಮಜ್ಜಿಗೆ ಕಡಿಬೇಕು, ಅದರಿಂದ ಬೆಣ್ಣೆ ತೆಗಿಬೇಕು, ಬೆಣ್ಣೆ ಕಾಯಿಸ್ಬೇಕು.
ಆವಾಗ ಅದು ತುಪ್ಪ ನಮಗೆ ಕಂಡು ಬರ್ತದೆ. ಸುಮ್ಮನೆ ಹಾಲು ತಂದು ಮುಂದಿಟ್ಟರೆ ಅದ್ರಾಗ ತುಪ್ಪ ತೆಗಿಯಪ್ಪ ಅಂದ್ರೆ ಬರ್ತದೇನೋ, ಬರೋದಿಲ್ಲ. ಅದು ಕ್ರಿಯಾಮಥನ ಮಾಡಿದಾಗಲೇ ಅದರೊಳಗಿನ ಘೃತ ಅಂದರೆ ತುಪ್ಪ, ಕ್ಷೀರದೊಳಗಣ ಘೃತ, ಕ್ಷೀರ ಅಂದ್ರೆ ಹಾಲ, ಘೃತ ಅಂದ್ರೆ ತುಪ್ಪ. ಆ ಹಾಲದೊಳಗಣ ತುಪ್ಪ ಕ್ರಿಯಾಮಥನ ಮಾಡಿದಾಗಲೇ ಅದು ನಮಗೆ ನೋಡ್ಲಿಕ್ಕೆ ಸಿಗೋದು, ಅದು ನಮ್ಮ ಕೈಗೆ ಸಿಗೋದು ಅದರೊಳಗಿರುವಂಥ ತುಪ್ಪ. ಹಾಗೇ ಕ್ರಿಯಾಮಥನವಿಲ್ಲದೆ ಕಾಣಬಂದುದೇ ಕಾಷ್ಟದೊಳಗಣ ಅಗ್ನಿ. ಈ ಕಟ್ಟಿಗೆ ಒಳಗೆ ಅಗ್ನಿ ಅದ ಗೊತ್ತೇ ನಿಮ್ಗೆ? ಕಾಷ್ಟ ಅಂದ್ರೆ ಕಟ್ಟಿಗೆ, ಕಟ್ಟಿಗೆ ಒಳಗೆ ಅಗ್ನಿ ಅದ, ಆದರೂ ಕೂಡ ಅದು ನಮಗೆ ಕಾಣಿಸಿ ಬರೋದಿಲ್ಲ. ಅದು ಯಾವಾಗ ನಾವು ಅದಕ್ಕೆ ಒಂದು ದೀಪದ ಕಡ್ಡಿ ತೊಗೊಂಡು ಅದಕ್ಕೆ ಒಂದು ಪೆಟಾಸ್ತೇವು, ಆವಾಗ ಮಾತ್ರ ಅದರೊಳಗೆ ಇರುವಂಥ ಅಗ್ನಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ ತನಕ ಅದು ಸುಮ್ಮನೆ ಕಟ್ಟಿಗೆ ಇಟ್ಟರೆ ಅದರೊಳಗೆ ಅಗ್ನಿ ಅದಂದು ಗೊತ್ತಾಗೋದಿಲ್ಲ. ಅದರೊಳಗೆ ಅಗ್ನಿ ಐತಿ, ಆಲ್ರೆಡಿ ಐತಿ. ಅದನ್ನು ನಾವು ಅರಣ್ಯದೊಳಗೂ ಕೂಡ ಆ ಒಂದು ಮರದೊಳಗೆ ಅಗ್ನಿ ಇದ್ದಿದ್ದು ಅದು ಒಂದಕ್ಕೊಂದು ತಿಕ್ಕಿ ಒಂದಕ್ಕೊಂದು ಘರ್ಷಣೆ ಮಾಡಿ, ಅರಣ್ಯದೊಳಗೆ ದಟ್ಟಾದಂಥ ಒಂದು ಗಿಡಗಳು ಇರ್ತಾವೆ. ಅದು ಗಾಳಿಯಿಂದ ಒಂದಕ್ಕೊಂದು ಘರ್ಷಣೆ ಮಾಡಿ ಮಾಡಿ ತಿಕ್ಕಿ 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 ಅಲ್ಲಿ ಒಂದು ಉಷ್ಣತೆ, ಒಂದು ಕಾವು ಉತ್ಪನ್ನಾಗಿ ಅದರಿಂದ ಬುಗ್ಗಂತ ಆ ಉರಿ ಆಗ್ತದೆ. ಅದೇ ಪ್ರಕಾರವಾಗಿ ಅದರೊಳಗೆ ಅಗ್ನಿ ಐತಿ, ವಿಜ್ಞಾನಿಗಳಿಗೆ ಗೊತ್ತದು. ಆ ಕಾಷ್ಟದೊಳಗಣ ಅಗ್ನಿ ಸುಮ್ಮನೆ ಕಟ್ಟಿಗೆ ಮುಂದೆ ಇಟ್ಕೊಂಡು ನೋಡಿದ್ರೆ ಅದ್ರಾಗ ಅಗ್ನಿ ಅದಂದು ಗೊತ್ತಾಗೋದಿಲ್ಲ. ಅದನ್ನು ನಾವು ಯಾವುದೇ ಒಂದು ರೀತಿಯಲ್ಲಿ ಅದಕ್ಕೆ ಉರಿ ಹಚ್ಚಬೇಕಾಗ್ತದೆ. ಹಚ್ಚಿದಾಗ ಅದರೊಳಗಣ ಅಗ್ನಿ ನಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ, ಅದು ಉರಿತದೆ, ಹತ್ತಿ ಉರಿತದೆ. ಹಾಗೆಯೇ ಇದು ಕಾರಣ ನಮ್ಮ ಗುಹೇಶ್ವರ ಲಿಂಗವ ತನ್ನೊಳರಿದೆನೆಂಬ ಮಹಂತಂಗೆ ಸತ್ಕ್ರಿಯಾ ಆಚರಣೆಯೇ ಸಾಧನ ಕಾಣಿರೋ. ಒಳಗಿರುವಂಥ ಲಿಂಗ ನಾನು ಕಂಡ, ನನಗೆ ಕಾಣಿಸ್ತು, ನನಗೆ ಆತ್ಮಲಿಂಗ ನನಗೆ ಖೂನದ, ಆತ್ಮದ ನನಗೆ ಆತ್ಮದೊಳಗೆ ಲಿಂಗದ, ನಾವು ಹೊರಗಿನ ಲಿಂಗ ತೊಗೊಂಡೇನು ಮಾಡ್ಲಕ್ಕ ಅಂತಾರೆ ಕೆಲವು ಜನ. ಅದಕ್ಕೆ ಹೊರಗಿನ ಸಾಧನೆ ಬೇಕು. ಹೊರಗೆ ನೀತಿ ನಿಯಮ ಆಚರಣೆ ಒಳ್ಳೆಯದಾಗಿ ನಾವು ನಡತೆಯನ್ನು ಹೊರಗಿಟ್ಟುಕೊಂಡು ಆ ಸತ್ಕ್ರಿಯೆ ಅಂತಾರೆ ಅದಕ್ಕೆ, ಸತ್ಯವಾದಂಥ ಒಂದು ಕ್ರಿಯೆ ಆಚಾರ. ಆ ಸತ್ಕ್ರಿಯಾ ಆಚರಣೆ ಅದಕ್ಕೆ ಸಾಧನ. ಎದಕ್ಕೆ ಯಾವ ಗುಹೇಶ್ವರ ಲಿಂಗವ ತನ್ನೊಳಗಿದೆ ಅಂತ ಕಂಡುಕೊಳ್ಬೇಕಾದ್ರೆ ಹೊರಗಿನ ಈ ಕ್ರಿಯಾಮಥನ ಇದಕ್ಕೆ ಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಅಂಥ ಒಂದು ನೀತಿ ಆಚಾರ ನಮಗಿಲ್ಲದೇ ಬರೀ ನಾವು ನಾಲ್ಕು ಹೊತ್ತು ಪೂ ಪೂಜೆ ಮಾಡಿದೆವು, ನಾವು ಸುಮ್ಮನೆ ವಡ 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 ಅಂತ ಜಪ, ರುದ್ರಾಕ್ಷಿ ಮಾಳೆ ಹಿಡಿದು ಜಪ ಓದ್ದೆವು ಅಂತಂದ್ರೆ ಅದು ಒಳಗಿರುವಂಥ ಆ ಲಿಂಗದ ದರ್ಶನ ಅಥವಾ ಆತ್ಮದ ದರ್ಶನ ನಮಗಾಗೋದಿಲ್ಲ. ಪರಮಾತ್ಮನ ಅಂಶವಾಗಿರುವಂಥ ಆತ್ಮ ನಮ್ಮಲ್ಲಿ ಇರೋದ್ರಿಂದ ಅದನ್ನು ಕಂಡುಕೊಳ್ಳುವ ಸಲುವಾಗಿ ಸಾಧನೆ ಬೇಕು. ಅದನ್ನು ಕಂಡುಕೊಳ್ಳುವಂಥ ಒಂದು ಕನ್ನಡಿನೇ ಇಷ್ಟಲಿಂಗ. ಅಂಥ ಇಷ್ಟಲಿಂಗವನ್ನು ನಿಷ್ಠೆಯಿಂದ, ಏಕಾಗ್ರ ಚಿತ್ತದಿಂದ, ನಾವು ತದೇಕ ದೃಷ್ಟಿಯಿಂದ ಅದನ್ನು ನೋಡ್ತಾ ನಮ್ಮನ್ನೇ ನಾವು ಮರೆತು ಅದರಲ್ಲಿ ಮಗ್ನವಾಗಬೇಕಾಗಿದೆ. ಈ ಒಂದು ದೇಹದ ಗುಣ ಶುದ್ಧಿಗೊಂಡಾಗ ಮಾತ್ರ ದೇಹ ಮರಲಿಕ್ಕೆ ಸಾಧ್ಯ ಆಗ್ತದೆ. ಇದು ಕಿತಾಪತಿ ಮಾಡಿದ ದೇಹ ಮರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇಂಥ ಒಂದು ದೇಹದ ಶುದ್ಧಿ, ದೇಹದ ಆಚರಣೆಯ ಶುದ್ಧಿ, ಇದೆಲ್ಲ ನಾವು ಮಾಡ್ತಾ ಬಂದಂಗೆ ಬಂದಂಗೆ ದೇಹ ಸಮಾಧಾನ ಆಗ್ತದೆ, ಶಾಂತವಾಗ್ತದೆ. ಇದಕ್ಕೆ ಬಿಟ್ಟು ಆತ್ಮ ನಿಂದಿರ್ಲಿಕ್ಕೆ ಸಾಧ್ಯ ಆಗ್ತದೆ ನೋಡ್ರಿ. ಅದಕ್ಕೆ ಇಂಥ ಕೆಲವೊಂದು ಆಚರಣೆಗಳಿಂದ ದೇಹ ಶುದ್ಧಿ ಮಾಡಿಕೊಂಡು ಆಮೇಲೆ ಒಳಗೆ ಕೂಡ ಮನಸ್ಸಿನ ಶಾಂತಿಯನ್ನು ನಾವು ಕೆಲವೊಂದು ಈ ಸತ್ಸಂಗ, ಶರಣರ ಸಂಘ, ಸಜ್ಜನರ ಸಹವಾಸ ಮಾಡಿ ಮನಸ್ಸು ಕೂಡ ಶಾಂತಿಯನ್ನು ಕಂಡುಕೊಂಡಾಗ ಅದು ಹಾಗೆಯೇ ಅದಕ್ಕಿಂತಲೂ ಆಚೆಗೆ ಆಚೆಗೆ ಅದು ಹರಿಲಿಕ್ಕೆ ಶುರುವಾಗ್ತದೆ, ಆತ್ಮಜ್ಞಾನದ ಕಡೆಗೆ ಅದು ಹೋಗ್ತದೆ. ಅದೇ ಪ್ರಕಾರವಾಗಿ ಒಳಗಿರುವಂಥ ಆ ಗುಹೇಶ್ವರನ ಲಿಂಗ ಕಂಡುಕೊಳ್ಳೋದಂದ್ರೇ ಆತ್ಮಜ್ಞಾನ ಮಾಡಿಕೊಳ್ಳೋದು ಅಂತ. ಅದಕ್ಕೆ ಕೊನೆಯ ಗುರಿ ಅದು. ನಮ್ಮನ್ನೇ ನಾವು ತಿಳ್ಕೊಂಡಂಗೆ, ನಮ್ಮನ್ನೇ ನಾವು ಅರ್ಥ ಮಾಡ್ಕೊಂಡಂಗೆ, ನಮ್ಮನ್ನೇ ನಾವು ನೋಡಿಕೊಂಡಂಗೆ ಆ ಆತ್ಮ ನಾವು ತಿಳ್ಕೊಂಡೆವು, ಆಯ್ತಲ್ಲಿ ಎಲ್ಲ ಸ್ಟಾಪ್. ಈ ಒಂದು ದೇಹಕ್ಕೆ ಏನೂ ಬೆಲೆ ಇಲ್ಲ. ಆವಾಗ ದೇಹದಿಂದಲೇ ಅದನ್ನು ಕಂಡುಕೊಳ್ಳೋಕೆ ಸಾಧ್ಯ ಅದ. ಅದಕ್ಕೆ ಅಂಥ ಆತ್ಮದರ್ಶನ ತನಕ ನಾವು ಹೋಗಬೇಕಾದ್ರೆ, ಆತ್ಮವನ್ನು, ಒಳಗಿರುವಂಥ ಆತ್ಮವನ್ನು ಕಂಡುಕೊಳ್ಬೇಕಾದ್ರೆ ಅದಕ್ಕೆ ಕ್ರಿಯಾಮಥನ ಬೇಕು, ಅದಕ್ಕೆ ಸತ್ಕ್ರಿಯೆ ಆಚರಣೆ ಬೇಕು, ಸತ್ಸಂಗ ಬೇಕು. ಆ ಒಂದು ರೀತಿಯಲ್ಲಿ ಇಷ್ಟಲಿಂಗವನ್ನು ಪೂಜಿಸಿ ಧ್ಯಾನಿಸಿ ನಾವು ಒಳಗಿಳಿಲಿಕ್ಕೆ ಪ್ರಯತ್ನಿಸಿ ಒಳಗಿರುವಂಥ ತಿಳಿನೀರಿನಲ್ಲಿ ತಳ ಕಾಣುವಂತೆ ಆತ್ಮ ನಮಗೆ ಗೋಚರಿಸ್ತದೆ. ಅದಕ್ಕೆ ಸತ್ಕ್ರಿಯೆ ಆಚರಣೆನೇ ಮುಖ್ಯ ಅಂತ ಎಲ್ಲ ಉದಾಹರಣೆಗಳನ್ನು ತಗೊಂಡು ಶರಣರು ಹೇಳಿದರು. ಅದನ್ನು ನಾವು ಕೂಡ ತಿಳಿದುಕೊಂಡು ಆ ಮಾರ್ಗದಲ್ಲಿ ನಾವು ಕ್ರಮಿಸೋಣ ಅಂತ ಹೇಳ್ತಾ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.